ಈಗಾಗಲೇ ಮೊದಲನೇ ಹಂತದ ಒಂದು ಚುನಾವಣೆ ಪ್ರಕ್ರಿಯೆ ದೇಶದ, ರಾಜ್ಯದ ಕೆಲವು ಭಾಗಗಳಲ್ಲಿ ಇವತ್ತಿನಿಂದ ತನ್ನ ಪ್ರೋಸೆಸ್ಸನ್ನು ಈಗಾಗಲೇ ಶುರುವಾಗಿರೋದು ಎಲ್ಲರೂ ಕೂಡ ಗೊತ್ತಂಥ ವಿಚಾರ. ಸಹಜವಾಗಿ ಚುನಾವಣೆ ಬಂದಾಗ ಅನೇಕ ವಿಚಾರಗಳು ಚರ್ಚೆಗಳಾಗುತ್ತೆ. ಈ ಸಂದರ್ಭದಲ್ಲಿ ಹಿಂದಿನ ಸರ್ಕಾರದ ಒಂದು ಸಾಧನೆಗಳು, ವೈಫಲ್ಯಗಳು, ಈ ರೀತಿಯಂಥ ರಾಷ್ಟ್ರೀಯ ಮಟ್ಟದ ವಿಚಾರಗಳು ಚರ್ಚೆಗಳಾಗತ್ತೆ. ಈಗಾಗಲೇ ತಮಗೆ ಗೊತ್ತಿದೆ, ಭಾರತೀಯ ಜನತಾ ಪಕ್ಷ ನಮ್ಮ NDA ಒಕ್ಕೂಟ, NDA ನಾಯಕರಾದಂಥ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಈ ಬಾರಿ 400+ ಆ ಗುರಿಯನ್ನು ಇಟ್ಕೊಂಡು, ಕಾರ್ಯಕರ್ತರ ಒಂದು ಪರಿಶ್ರಮವನ್ನು ಕಣ್ಮುಂದಿಟ್ಕೊಂಡು, ನಮ್ಮ ಹಿಂದಿನ ಸರ್ಕಾರದ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು, ರಾಷ್ಟ್ರದ ಹಿತಚಿಂತನೆಗಳನ್ನು ಇಟ್ಕೊಂಡು ಚರ್ಚೆಗಳು ಇವತ್ತು ರಾಷ್ಟ್ರಾದ್ಯಂತ ಇವತ್ತು ನಡೀತಾ ಇದೆ. ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಯಿ ತಪ್ಪಿನಿಂದ ರಾಜ್ಯಸಭೆಯಲ್ಲೂ ಕೂಡ 400+ ಅಂಥೇಳಿ ಅವರೇ ಹೇಳಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ shivamogga ಕ್ಕೆ ತಂದೆ ಆದಂಥ ಒಂದು ರಾಜಕೀಯ ಇತಿಹಾಸ ಇದೆ, ಪ್ರಜ್ಞಾವಂತ ಮತದಾರರಿದ್ದಾರೆ, ಅನೇಕ ಸಾಹಿತಿಗಳಿಗೆ, ಅನೇಕ ಮುಖ್ಯಮಂತ್ರಿಗಳಿಗೆ ಶಕ್ತಿ ತುಂಬಿದಂಥ ಒಂದು ಕೇಂದ್ರ ನಮ್ಮ shivamogga ಲೋಕಸಭಾ ಕ್ಷೇತ್ರ. ನಮ್ಮ ದೌರ್ಭಾಗ್ಯ ಅಂದರೆ ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಿಂದ ಹಿಡಿದು ನಮ್ಮ shivamogga ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳಲ್ಲಿ ಆಗುಹೋಗುಗಳ ಬಗ್ಗೆ ಈ ಚುನಾವಣೆಯಲ್ಲಿ ಚರ್ಚೆ ಆಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ವಿರೋಧ ಪಕ್ಷದ ಕಾಂಗ್ರೆಸ್ಸಿನ ಮುಖಂಡ, ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀಯುತ ಮಧು ಬಂಗಾರಪ್ಪನವರು ಅವರು ಮಾತಾಡ್ತಿರುವಂಥ ಪದಗಳನ್ನು ಸುಮಾರು ಒಂದು 7-8 ಕಡೆಗೆ ಅವ್ರ ಸಭೆಯನ್ನು ಮುಗಿಸ್ಕೊಂಡು ಹೋದರು. ಸಾರ್ವಜನಿಕ ಸಭೆಗಳಲ್ಲಿ ಉಪಯೋಗಿಸುವಂಥ ಪದಗಳು ಅತ್ಯಂತ ಅಸಹ್ಯ ಅನಿಸುತ್ತೆ, ಅತ್ಯಂತ ವಿಷಾದ ಅನಿಸುತ್ತೆ. ಗೌರವಾನ್ವಿತ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಯಾರೋ ಒಬ್ಬ MP ವಿಶ್ವಮಾನವ ಅಂತ ಮಾತಾಡಿದ್ದಾರೆ, ನಾವೇನು ಪುಕ್ಸಟೆ ಸಿಕ್ಕಿದೀವ ಭಾರತೀಯರು ಅಂಥೇಳಿ ಮಾತಾಡುವಂಥ ಪ್ರಯತ್ನ ಇರ್ಬೋದು. ಇವತ್ತು ಮೋದಿಜಿ ಅವರೊಂದು ನೇತೃತ್ವದಲ್ಲಿ ಶೋಷಿತ ಪೀಡಿತ ಸಮಾಜಕ್ಕೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಗುರಿಯನ್ನು ಇಟ್ಕೊಂಡು ಕೆಲಸ ಕಾರ್ಯಗಳು ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ 65ರಿಂದ 68 ವರ್ಷ ದೇಶ ಆಳ್ದಂಥವ್ರು ನೀವು, ನಾವು 10 ವರ್ಷ ಮಾತ್ರ ಈಗ ತಾನೇ ನಮ್ಮ ಆಡಳಿತಾವಧಿ ತುಂಬ್ತಾ ಇದೆ. ನಿಮ್ಮ 65 ವರ್ಷದ್ದು ನಮ್ಮ 10 ವರ್ಷದ್ದು ಕಂಪ್ಯಾರಿಸನ್ ಮಾಡಿದ್ರೂ ಕೂಡ ನೀವೆಲ್ಲರೂ ಕೂಡ ತಲೆ ತಗ್ಸುವಂಥ ರೀತಿಯಂಥ ಕ್ಷೇತ್ರದ ಭಾರತದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥ ಕೆಲಸ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಾಗಿದೆ. ಅಂಥ ಮೋದಿಜಿಯವರ ಬಗ್ಗೆ ಹಗುರ ಮಾತಾಡುವಂಥ ಒಂದು ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ. ಇದು ಒಂದು.